ನೀರು ಕೇಳುವ ನೆಪದಲ್ಲಿ ಮನೆಗೆ ನುಗ್ಗಿ ಅಜ್ಜಿಯ ಬಳಿ ಇದ್ದ ಚಿನ್ನದ ಸರವನ್ನ ಕಳ್ಳಿಯೊಬ್ಬಳು ಕದ್ದಿರುವ ಘಟನೆ ಇಂದು ಶುಕ್ರವಾರ ಸಂಜೆ ಸುಮಾರು ಆರು ಮೂವತ್ತರಲ್ಲಿ Chikkaballapur ನಗರದ ಕಾರ್ಖಾನೆ ಪೇಟೆಯಲ್ಲಿ ನಡೆದಿದೆ. Chikkaballapur ನಗರದ ಒಎಂಬಿ ರಸ್ತೆಯ ಗೌರಮ್ಮ ಎನ್ನುವವರ ಮನೆಯಲ್ಲಿ ಘಟನೆ ನಡೆದಿದ್ದು, ಎಪ್ಪತ್ತೈದು ವರ್ಷದ ಗೌರಮ್ಮ ಚಿನ್ನದ ಸರ ಕಳೆದುಕೊಂಡ ವೃದ್ಧೆ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಅಜ್ಜಿಯೊಬ್ಬಳೇ ಇರೋದನ್ನ ಸಮಯ ಸಾಧಿಸಿ ಅಜ್ಜಿ ಬಳಿ ನೀರು ಕೇಳುವ ನೆಪದಲ್ಲಿ ಮನೆಯೊಳಗೆ ಬಂದಿದ್ದ ಸುಮಾರು ಮೂವತ್ತೈದು ವರ್ಷದ ಕಳ್ಳಿ ನೂರ ಇಪ್ಪತ್ತು ಗ್ರಾಂ ತೂಕದ ಚಿನ್ನದ ಸರ, ನಾಲ್ಕು ಸಾವಿರದ ಐನೂರು ಹಣ ಕಿತ್ತುಕೊಂಡು ಎಸ್ಕೇಪ್ ಆಗಿದ್ದಾಳೆ.
ಒಬ್ಬಳೆ
ಹ್ಮ್
ಫುಲ್ ಬುರ್ಕಿ ಹಾಕೊಂಡು ಕನ್ನಡನೇ
ಹ್ಮ್
ಕನ್ನಡನೇ ಮಾತಾಡೋದು.
ಹ್ಮ್.
ಲಗ್ನ ಪತ್ರಿಕೆ ಲಗ್ನ ಪತ್ರಿಕೆ ಅಂತ ಹಿಡ್ಕೊಂಬಂದ್ಲು. ಬಾಗ್ಲಾಗ್ತಾ ಇದ್ದು, ಯಾಕೆ ಬಾಗ್ಲಾಗ್ತಾ ಇದೆಯಾ ಅಂತ ಮರದ ಬಾಗಿಲು ಚಿಲ್ಕ ಆಗ್ತಾ ಇದ್ಲು. ಆಮೇಲೆ ಪತ್ರಿಕೆ ಪತ್ರಿಕೆ ಅಂತ ತೋರ್ಸ್ಕೊಂಬಂದ್ಲು. ಯಾರು ಹಿಂಗೆ ಬರ್ತಾ ಇದ್ದಾರೆ ಇವತ್ತು ಹೊಸ್ದಾಗಿ ಸಾಂಬ್ರೆ ಆವತ್ತು ಬರಲ್ಲ ನಮ್ಮ ಮನೆಗೆ ಬರ್ಕೆ. ಬ ಬಂದವ್ರು ಬಂದಂಗೆ ಹಿಂಗೆ ಹಿಂದಕ್ಕೆ ತಳ್ಳಿಬಿಟ್ಟಿದ್ದೆ, ಕಂಟ್ಲಿಗೆ ಹಿಂಗೆ ಕೈ ಹಿಂಗೆ ಆಗ್ತಾ ಇದ್ದಾಳೆ, ತುರ್ತಾ ಇದ್ದಾಳೆ, ಸೌಂಡ್ ಬರ್ಕೂಡ್ದು ಸೌಂಡ್ ಬರ್ಕೂಡ್ದು ಅಂತ. ಅದೇ ಚೈನ್ಗಳು ತಕ್ಕೊಡು ಅಂತಂದು ತಕ್ಕೊಟ್ವಿ. ನೀನೇನು ಮಾಡಬೇಡ ಅಂದರೆ ಏನು ಮಾಡಬೇಡ ಅಂತ ಹೇಳೋಕ್ಕೂ ಬ ಸೌಂಡ್ ಬರ್ತಾ ಇಲ್ಲ. ಚೈನ್ಗಳು ತಕ್ಕೊಡು, ಚೈನು ಚೈನು ಅಂತ ಎರಡು ತಕ್ಕೊಂಡವ್ರಿಗೂ ಒಂದು ಕೈಲಿ ಹಿಡ್ಕೊಂಡು ಆಮೇಲೆ ಕರ್ಕೊಂಡೋಗಿ ರೂಮಲ್ಲಿ ಇದು ಮಾಡಿ ಕಟ್ಟಾಕಿ ಬಾಯಿಗೆ ಇದಕ್ಕೆ ಇಟ್ಬಿಟ್ಟು, ಇದು ಪರ್ಸು ಎರಡೂವರೆ ಸಾವಿರ ಇತ್ತು, ಕೈಯಲ್ಲಿ ದುಡ್ಡು ಹಂಗೆ ಇತ್ತು, ಅದನ್ನು ಎತ್ಕೊಂಡು ಹೊರಟೋಗ್ತಾರೆ. ವಾಲೆ ವಾಲೆ ಬಿಚ್ಕೊಡು, ವಾಲೆ ಹಸಿರು ಕಲ್ಲು ಇದು ಮಧ್ಯೆ ಮುತ್ತಾಕಿದ್ದು ಬಿಚ್ಕೊಡು ಅಂತ ಬಿಚ್ಚಿಸ್ಕೊಂತಾರೆ. ಆರು ಕಾಲು ಏನಾಗಿತ್ತು ಅಲ್ವಾ? ಆರು ಹಾಕಿಲ್ಲ, ಈ ರೂಮಲ್ಲಿ ಕಟ್ಟಿಬಿಟ್ಟು ಹಂಗೆ ಹೊಟ್ಟೋದ್ಲು. ಆ ಬಾಗಿಲು ಚಿಲ್ಕ ಹಾಕಿದ್ನಲ್ಲ ತಕ್ಕೊಂಡು ಹೊಟ್ಟೋದ್ಲು. ನಾನೇ ಕೈ ಬಿಚ್ಕೊಂಡೆ, ದೊಡ್ಡ ಟವಲ್ ಅಲ್ವಾ, ಕೈ ಬಿಚ್ಕೊಂಡು ಬಾಯಿ ಬಿಚ್ಕೊಂಡೆ. ಅಷ್ಟೊತ್ತಿಗೆ ನಮ್ಮ ಮೊಮ್ಮಗಳು ಫೋನ್ ಮಾಡಿದ್ಲು, ಹಿಂಗೆ ಅಂತ ಹೇಳಿದೆ. ಆಮೇಲೆ ಆಶಾಗೂ ಮಾಡಿದೆ, ನೋಡು ಆಶಾ ಹಿಂಗೆ ಅಂತ. ಅವಳು ಬಂದು ಇನ್ನೇನು ಬರೋಳು ಎಷ್ಟೊಂದು ಸ್ವಲ್ಪ ಹೊತ್ತಿಗೆ ಅಮ್ಮ, ಅದು ಗೊತ್ತಿದ್ದೆ ಏನೋ ಬೇಗ ಓಡೋದ್ಲು, ಇದ್ರ ಬಳೆನೂ ತಕ್ಕೊಡು ಅಂದು ಇದಾಗಲ್ಲ ಅಂದಿದ್ದಕ್ಕೆ ಸುಮ್ಮನೆ ಹೋದ್ಲು.
ಸ್ಥಳಕ್ಕೆ ಎಸ್ಪಿ ಕುಶಾಲ್ ಚೌಕ್ಸೆ, ಡಿವೈಎಸ್ಪಿ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಳ್ಳಿಯ ಜೊತೆ ಇನ್ನಷ್ಟು ಜನ ಇರುವ ಶಂಕೆ ವ್ಯಕ್ತವಾಗಿದ್ದು, ಈ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪೊಲೀಸರು ಕಲೆ ಹಾಕ್ತಿದ್ದಾರೆ.
Chikkaballapur ಟೌನ್ ಕಾರ್ಖಾನೆ ಪೇಟೆ ಹತ್ರ ಒಂದು ಮನೆ ಇದೆ. ಆ ಮನೆಯಲ್ಲಿ ಒಬ್ಬ ಅಜ್ಜಿ ಇತ್ತು, around eighty seven years age ಇದೆ ಅವರದು. ಮನೆಯಲ್ಲಿ ಅವರು ಒಬ್ಬರು ಇತ್ತು. ಆ ಟೈಮ್ಗೆ ಯಾರು ಬುರ್ಕಾ ಅಲ್ಲಿ ಬುರ್ಕಾ ಹಾಕಿ ಯಾರು ಲೇಡಿ ಬಂದಿದ್ದಾರೆ, ಮತ್ತು ಅವರದು ಚೈನ್ ಕಿತ್ಕೊಂಡು ಹೋಗಿದ್ದಾರೆ. ಸೊ ಒಬ್ಬರು ಲೇಡಿ ಬಂದಿದ್ದಾರೆ, ಓನ್ಲಿ ಬುರ್ಕಾ ಹಾಕಿದ್ದಾರೆ ಅವರು, ಬೇರೆ ಯಾರೂ ಬಂದಿಲ್ಲ ಅವ್ರ ಜೊತೆಗೆ. ವಿದಿನ್ ಟೂ ತ್ರೀ ಮಿನಿಟ್ಸ್ ಇದು ಎಲ್ಲ ಆಗಿದೆ, ಮುಗ್ದಿದೆ. ಆ ಟೈಮ್ಗೆ ಆ ಅಜ್ಜಿ ಮನೆಯಲ್ಲಿ ಕೂಡ ಯಾರೂ ಇಲ್ಲ. ಸೊ ನಾವು ಎಲ್ಲ ವಿಸಿಟ್ ಮಾಡಿ ಅಜ್ಜಿ ಜೊತೆ ಮಾತಾಡಿದ್ದೀವಿ, ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ. ಡೆಫಿನೆಟ್ಲಿ ಬೇಗ ಪತ್ತೆ ಮಾಡ್ತೀವಿ ನಾವು. ಇದು ಅರೌಂಡ್ ಸಿಕ್ಸ್ ತರ್ಟಿ ಆಗಿದೆ. ಮತ್ತು ಟೂ ತ್ರೀ ಮಿನಿಟ್ಸ್ದು ಇನ್ಸಿಡೆಂಟ್ ಇದೆ. ಮನೆಯಲ್ಲಿ ಯಾರೂ ಇಲ್ಲ, ಗೇಟ್ ಮನೆದು ಓಪನ್ ಇತ್ತು, ಬೇರೆ ಅದೇ ಟೈಮ್ಗೆ ಭೇಟಿ ಮಾಡಿ ಆ ಟೈಮ್ಗೆ ಹೋಗಿದ್ದೀರಾ. ಸೊ ಈ ಲೇಡಿ ಒಳಗಡೆ ಬೇರೆ ಯಾವುದು ಹೇಳಿ ಕಿ ಪತ್ರಿಕಾ ವಗೇರ ಅದು ಈ ಥರದ್ದು ಹೇಳಿ ಒಳಗಡೆ ಅಜ್ಜಿ ಹತ್ರ ಹೋಗಿ ಅವ್ರದ್ದು ಚೈನ್ ಕಿತ್ಕೊಂಡು ಹೋಗಿದ್ದಾರೆ. Around hundred grams hundred twenty grams ಹೇಳ್ತಾ ಇದ್ದಾರೆ ಟೋಟಲ್. ಇದು ಇಯರಿಂಗ್ಸ್ ವಗೇರ ಮತ್ತು ಚೈನ್ ಇದು ಎಲ್ಲ ತಗೊಂಡು ಹೋಗಿದ್ದಾರೆ. ಆ ಅಜ್ಜಿ ಸುಮಾರು ದಿನದಿಂದ, ಸುಮಾರು ವರ್ಷದಿಂದ ಒಬ್ಬರೇ ಇದ್ದಾರೆ ಮನೆಯಲ್ಲಿ. ಬಾಕಿ ಎಲ್ಲರೂ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ಅಲ್ಲಿ ಶಿಫ್ಟ್ ಆಗಿದ್ದಾರೆ. ಮನೆಯಲ್ಲಿ ಅಜ್ಜಿ ಒಬ್ಬರೇ ಇದ್ದಾರೆ.
E news TV bureau, Chikkaballapur.